ಅವ್ವ, ನಾನು ಅಲ್ಲಿ ಕುತ್ಕೊಂಡು ತಿಂತೀನಿ ಕಣವ್ವ, ಇತ್ಕೋಗ್ಬಿಟ್ಟು ರೊಟ್ಟಿಯ ನೀನು ಮಾದವ ರೊಟ್ಟಿಯ. ವಾಕ್ತನ ಕಲಿಯೋದು ಯಾವಾಗ ನೀನು? ಹಾಂ, ವಾಕ್ತನ ಕಲಿಯೋದು ಯಾವಾಗ? ಈಚ್ಕೋಗಿ ತಿಂತೀನಿ ಅಂತಿದೆಯಲ್ಲ ನೀನು. ಈಗ ವಯಸ್ಸಲ್ಲಿ ನೀನು ಅಡುಗೆ ಮಾಡ್ಕೊಡ್ಬೇಕು ಅವನಿಗೆ. ನಾನೇ ಮಾಡಿ ಮಾಡಿ ಕೊಟ್ಟರು ಕುತ್ಕೊಂಡು ತಿನ್ನೋದು ಕಲ್ತಿಲ್ವಲ್ಲ ನೀನು? ಏನು ಮಕ್ಳಾಟ ಆಡ್ತಿದ್ರೆ ಮಕ್ಳಾಟವ ನೀನು? ದೊಡ್ಡವಳು ಕಣವ ನೀನು. ಈಗ ಜಮೀನ್ದಾರ ಮನೆಗೆ ಮದುವೆ ಆಗಿದ್ರೆ ನೀನು ಒಂದು ಮನೆಗೆ ಸೊಸೆಯಾಗಿರುವೆ, ಗೊತ್ತಾ? ಗೊತ್ತಾಕಿಲ್ವಲ್ಲ ನಿಂಗೆ? ಒಂಚೂರು ಬುದ್ಧಿ ಬರಲ್ವಲ್ಲ ಯಾಕೆ? ಹಾಂ, ಇನ್ಮೇಲಾರೆ ಮನೇಲಿ ಒಂಚೂರು ಅಕ್ಕಿ ಹಾಕೊಳ್ಳೋದು, ಸಾರು ಮಾಡ್ಕೊಳ್ಳೋದು, ಹಿಟ್ಟು ಮಾಡಕ್ಕೆ ಬರ್ದರ್ ಸಿಕ್ಕಿಲ್ಲ, ರೊಟ್ಟಿ ತಟ್ಟಕ್ಕೆ ಬರ್ದರ್ ಸಿಕ್ಕಿಲ್ಲ. ಕೆಲಸ ಮಾಡೋದನ್ನ ಕಲ್ತ್ಕೊ ನೀನು. ಹೋದ್ರ ಮನೇಲಿ ಕುಣಿಸ್ಕೊಂಡು ಕುಣ್ತ್ಕೊಂಡಾರ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿ. ಹಿಂಗಾದ್ರೆ ಹೆಂಗೆ ನೀನು ಬತ್ಬತ್ತಾ ಒಂಚೂರು ಬುದ್ಧಿವಂತೆ ಆಗೋಲ್ಲಿಯಲ್ಲ. ಮಾತಕ್ಕೆ ಬದಕಿಲ್ಲ ಕಣವ, ನಂಗೆ ಮಾದಕ್ಕೆ ಏನು ಬದಕಿಲ್ಲ. ನಾನು ಮಾದದ್ದು ಚೆನ್ನಾಗೂ ಬದಕಿಲ್ಲ, ಅದಕ್ಕೆ ನಾನು ಏನು ಮಾದಕ್ಕಿಲ್ಲ. ನೀನು ಹೇಳ್ಕೊತಿದ್ದಿ, ನಂಗೂ ಏನು ಅರ್ಥನೂ ಆಗಕ್ಕಿಲ್ಲ, ಕುಲನೂ ಆಗಕ್ಕಿಲ್ಲ. ಹೆಂಗ್ ಮಾದದು ಅಂತನೂ ನಂಗೆ ಗೊತ್ತಿಲ್ಲ. ಕೇಳಬೇಕು, ಯಾರು ಕಲ್ತ್ಕೊಂಡೇ ಬರೋಕಿಲ್ಲ, ಹೊಟ್ಟೆಯಿಂದ ಕಲ್ತ್ಕೊ ಬಂದಾರ. ಏನು ಮಾಡಬೇಕು, ಏನು ಮುಟ್ಟಬೇಕು, ಇದಕ್ಕೆ ಏನು ಹಾಕೋದು ಅಂತ ಕೇಳಬೇಕು. ಅದು ಆಗಲ್ಲ ಅಂದ್ರೂ ನಾನು ಅಡುಗೆ ಮಾಡುವಾಗಾರೆ ಕೋಣೆಲಿರು ನೀನು. ಕೋಣೆಲಿದ್ರೆ ಆಗ್ಲಾರ ಒಂಚೂರು ಅರ್ಥ ಆಯ್ತದೆ, ಓ ಏನೇನು ಮಾಡೋಳು ಏನೇನು ಮುಟ್ಟಳು ಅಂತ. ಕೆಲಸ ಕಲ್ತ್ಕೋಬೇಕು ಕಣ್ಮಲ, ನಿಂಗೆ ಅರ್ಥ ಆಗೋದಿಲ್ಲ. ತದಿ ಬುದವ ಅವ ತದಿ, ಇದು ನೊತ್ತಿ ಮದಕ್ಕೆ ಏನೇನು ಮಾಡಿದ್ಯವ? ರಾಗಿ ಹಿಟ್ಟು, ಆಮೇಲೆ ಮೆಣಸಿಕಾಯಿ, ಕ್ಯಾರೆಟು, ಆಮೇಲೆ ಕೊತ್ತಂಬರಿ ಸೊಪ್ಪು, ಅವನ್ನೆಲ್ಲನೂ ಹಾಕಿ ಕಲಸ್ಬಿಟ್ಟು ತಟ್ಟೋದು ಕಣವ. ತಟ್ಟಬೇಕು ಚೆಂದಾಗೆ. ಮಾತ್ರ ಇದು ಅಲ್ಲೇ ಚೆನ್ನಾಗಿ ಕಾಯಬೇಕು, ಇಲ್ಲಾಂದ್ರೆ ರಾಗಿ ರೊಟ್ಟಿ ಅಲ್ವಾ, ಅಷ್ಟಿದು ಬರೋಲ್ಲ. ಅಲ್ಲೇ ಕಾದ್ಬಿಟ್ರೆ ಉಬ್ಕೋತವೆ. ಕಟ್ಟಾಗೆ ಉಪ್ಪು ಹಾಕೊಂಡು ಬಿಸಿನೀರಲ್ಲಿ ಕಲ್ಸ್ಕೋಬೇಕು. ಕಲ್ಸ್ಕೊಂಡು ಆಮೇಲೆ ಉಂಡೆ ಕಟ್ಕೊಂಡು ಇಟ್ಬೇಕು. ಈಗ ಉಂಡೆ ಕಟ್ಟಿ ಕಟ್ಟಿ ಮಡಗಿನಲ್ಲ, ಹಂಗೆ ಹದ ಮಾಡ್ಕೊಂಡು ತಟ್ಟಬೇಕು. ತಟ್ಬಿಟ್ಟು ಒಲೆ ಮೇಲೆ ಹಾಕಿದ್ರೆ ಉಬ್ತವೆ. ಉಪ್ಪುದನ್ನ ಇನ್ನೊಂದು ಕಡೆಗೆ ಒಂಚೂರ ನೀರ ಹಿಂಗೆ ಸವರ್ಬಿಟ್ಟು ಹಂಗೆ ನೀರು ಸವರಬೇಕು, ಇಲ್ಲಾಂದ್ರೆ ಒಂಥರ ಒಡೊಡ್ಕೊಂಡಂಗೆ ಆಗ್ಬಿಡ್ತವೆ. ಮಗ್ಚ್ಕೊಳ್ಳೋದು, ಮಗ್ಚ್ಕೊಂಡು ಒಲೆ ದಿಬ್ಬದ ಮೇಲೆ ನಿಲ್ಲಿಸ್ಕೊಳ್ಳೋದು. ಅವೆಲ್ಲ ಒಂಥರ ಕರುಮ್ ಕರುಮ್ನೆ ಚೆನ್ನಾಗಿರ್ತವೆ. ಕೆಡ್ಸ್ಕೊಬೇಡ, ನಾನು ಹೇಳ್ಕೊಟ್ಟನಂತೆ. ಅಡುಗೆ ಮಾಡೋ ಹೊತ್ತಿಗೆ ಒಂಚೂರು ಕ್ವಾಣಕ್ಕೆ ಬೋವ. ಈ ಬುಧವ ನಾನು ಮಾಡ್ತೀನಿ ಕತೆ ಅವ್ವ. ಮತ್ತೆ ನೀನು ಗ್ಯಾಸಲ್ಲಿ ಅಡುಗೆ ಮಾಡ್ದಾನೆ ಇಲ್ಲಿ ಮಾಡ್ತಿದ್ದಲ್ಲ, ನಾನು ಇಲ್ಲಿ ಅಡುಗೆ ಮಾಡ್ಬೇಕವ್ವ. ತೋಟಕ್ಕೆ ಹಾಲು ಕರ್ಕೊಂಡು ಹೋಗೋದೆ, ಅವ್ರಿಗೆಲ್ಲ ರೊಟ್ಟಿ ಹಾಕ್ಬೇಕಲ್ಲ, ಅದಕ್ಕೆ ಹುಸಿ ಗ್ಯಾಸ್ ಇರೋದ, ಅದಕ್ಕೆ ರೊಟ್ಟಿ ದಿವ್ಸಕ್ಕೆ ಮಾತ್ರ ರೊಟ್ಟಿ ಹಿಟ್ಟು, ಆಮೇಲೆ ಉಳ್ಳಿ ಗಿಳ್ಳಿ ಕಾಳು ಬೇಯಾಕೋದು, ಅವರೆಕಾಳು ಬೇಯಾಕೋದು ಅಂಥವಕ್ಕೆಲ್ಲವ ಒಲೆ ಎಸ್ಕೊತೀನಿ ನಾನು. ಗ್ಯಾಸ್ ಹುಸಿ ಖಾಲಿ ಇರ್ತದೆ, ಗ್ಯಾಸು ಭಾರಿ ಖಾಲಿ ಇರ್ತದೆ. ಆಮೇಲೆ ಆಳು ಕಾಳು ಜಾಸ್ತಿ ಅಲ್ಬೇಕಂದ ಗ್ಯಾಸಲ್ಲಿ ಮಾಡೋಕೆ ಹೋಯ್ಕಿಲ್ಲ. ಅಯ್ಯೋ, ಕುಕ್ಕರ್ ಒಳಗೆ ಬೇಯಿಸ್ಬಿಟ್ಟು ಬಸ್ಸಿ ಹೆಸ್ರು ಕಾಯಿಸಿದ್ರೆ ರುಚಿ ಇಲ್ಲ, ರಸ ಬಿಡೋಕ್ಕಿಲ್ಲ. ಒಲೆಲಿ ಕಾಯಿಸ್ಕೊಬಿಟ್ರೆ ಚೆಂದಾಗೆ ಕಾಳನ್ನ ಬೇಯಿಸ್ಕೊಂಡ್ರೆ ರಸ ಬಿಡ್ತದೆ. ಅದಕ್ಕೆ ರೊಟ್ಟಿ ಹಿಟ್ಟು ಕಾಳು ಕಡ್ಡಿ ಬೇಯಾಕಿದ್ರೆ ಇಲ್ಲೇ ಮಾಡ್ತೀನಿ ಈ ಕೋಣೆಗೆ. ನಾನು ಮಾತ್ರ ಇಲ್ಲಿ ಮಾಡೋಕ್ಕಿಲ್ಲ ಕಣಪ್ಪ, ನಂಗೆ ಇಲ್ಲಿ ಮಾಡೋಕ್ ಬರೋಕ್ಕಿಲ್ಲ. ಮಾಡೋದು ಗ್ಯಾಸಲ್ಲೇ ಮಾಡೋದು ನಾನು. ಏನು ಬೇಕೆಲ್ಲವ ಮಾಡ್ಕೊತೀನಿ. ಮೊದಲು ಗ್ಯಾಸ್ ಸುತ್ಕಲಿ, ಆಮೇಲೆ ಅಡುಗೆ ಮ್ಯಾಗ ಮಾಡುವಂತೆ. ಮೊದಲು ಗ್ಯಾಸ್ ಸುತ್ಕಲ್ತ್ಕೋ, ಆಮೇಲೆ ಮಾಡ್ಕೊಂಡು ಹೋಗು. ತದಿ ಕಣವ್ವ, ನಾನೇ ಮಾಡ್ತೀನಿ. ಆರೋಯ್ತದೆ, ರೊಟ್ಟಿ ತಿನ್ಕೋ. ಬೆಣ್ಣೆ ಹಾಕೊಂಡು ಬಿಸಿ ಬಿಸಿ ರೊಟ್ಟಿ ಮುರ್ಕೊಂಡ್ ಮುರ್ಕೊಂಡು ತಿನ್ನೋದು ಬಿಟ್ಬಿಟ್ಟು ಹಿಡ್ಕೊಂಡು ಕೂತಿದೆಯಲ್ಲ. ತಿಂತೀನಿ ಅವ್ವ, ಬಿತ್ತಿ ಬಾದಿ ಬಿತ್ತಿ ಆಗದೆ ಕಣವ್ವ, ಅದಕ್ಕೆ ತಿಂತೀನಿ. ಅವ್ವ, ಅವ್ವ. ಏನು ಹೇಳು? ನೋವ, ನಡೀತಾ ಮಾವ ಜಾತ್ರೆ ಕರ್ಕೊಂಡು ಹೋಗಿದ್ನಲ್ಲ, ನನಗೆ ಬಳೆ ಎಲ್ಲನೂ ತಂದ್ಕೊತ, ಆಮೇಲೆ ಐಸ್ ಕ್ರೀಮ್ ತಂದ್ಕೊತ, ಗೊಂಬೆನೆಲ್ಲ ತಕೋತ. ಮಾವ ಏನು ಕೇಳುದು ಏ ಇಲ್ಲ ಅನ್ನಿಲ್ಲ ಕಣವ್ವ. ಎಲ್ಲನೂ ಅತ್ತೆ ತಕೋ ತಕೋ ಅನ್ಬಿಟ್ಟು ತಕೋತ. ನಾನು ಕೊಟ್ಟಿದ್ದ ಕಾಸು ವಾಪಸ್ ತಕೊ ಬಂದವನೇ, ಅವನ್ನೆಲ್ಲ ತಕೊಟ್ನು ನಿನಗೆ ಕಣವ್ವ. ದೇವ್ದಾನೆ ಕಣವ್ವ, ಮಾವ ತಕೋತ ಕಣವ್ವ ನನಗೆ. ಆಮೇಲೆ ತುಲಾಬಿ, ಮೈಸೂರು ಪಾಕು, ಲಾಡು, ಕಲ್ಲೆಪುದಿ, ಕದತಾವು ಎಲ್ಲನೂ ತಕೋತು, ಮನೆಗೂ ತಕೋತು ಮಾವ. ಆಮೇಲೆ ಆತಿಕ ಮುತಿಕ, ಆಮೇಲೆ ಸ್ವಾಮಿ ಅವ್ರಿಗೆಲ್ಲ ತಕೋತು ಕಣವ್ವ ಮಾವ. ಅಣ್ಣನ ಮಗ ಮತ್ತೆ ನಾನು ಕೊಟ್ಟಿದ್ದ ಕಾಸು ವಾಪಸ್ ತಕೊಂಡು ನನ್ಗೆ ಅಷ್ಟೊಂಥರ ತಿಂಡಿ ಹೊತ್ಕೊಬಂದು ಜಾತ್ರೆಲೆಲ್ಲ ಖರ್ಚು ಮಾಡಿದ್ನಂಗಾರೆ. ಹ್ಞೂ, ನಮ್ಮ ಅಣ್ಣನ ಮಗ ಬುದ್ಧಿವಂತ, ಸುಮ್ಮನೆ ಹೇಳೋದಲ್ಲ ಕೃಷ್ಣ ಬುದ್ಧಿವಂತ, ಕಷ್ಟ ಸುಖ ಎಲ್ಲನೂ ಗೊತ್ತು ಅವನಿಗೆ. ಏನೋ ನಮ್ಮ ಅಣ್ಣನ ಮಕ್ಕಳಲ್ಲಿ ಮೂರು ಜನರಲ್ಲಿ ಈ ವೈದ ಮಾತ್ರ ಪರವಾಗಿಲ್ಲ. ಏನಾರೇ ಆಗಲಿ ನಮ್ಮ ಅಣ್ಣನ ಮಕ್ಕಳು ಬುದ್ಧಿವಂತರುವೆ. ಈ ಕುಳ್ಳ ಹುಸಿ ನನ್ನ ಕಂಡ್ರೆ ಆಸೆ ಮಾಡ್ತಾನೆ. ರಮೇಶ ಮಹೇಶನೂ ಆಸೆ ಮಾಡ್ತಿದ್ರು ಆಗ. ಈಗೆಲ್ಲ ಅವ್ರ ಮದುವೆ ಆದ್ಮೇಲೆ ಅವ್ರವ್ರು ಇರ್ತಿರೋ ಅವ್ರವ್ರ ಭಾರ ಶುರುವಾಯಿತು. ಅಣ್ಣನೂ ನನ್ನ ಕಂಡ್ರೆ ಬಿದ್ದು ಸಾಯ್ತಾನೆ ಪಾಪ, ಈಗಲೂ ಹೇಳಿದ್ರುವೆ. ಆಮೇಲೆ ನಮ್ಮ ಅತ್ತಿಗೆನೂ ಅಷ್ಟೇ ಚೆನ್ನಾಗಿದ್ರು ನನ್ನ ಜೊತೆಗೆ ಆಗ. ಯಾಕೋ ಕಣೆ ಈಗ ಬತ್ ಬತ್ತ ಬತ್ ಬತ್ತ ಹಿಂಗಾದರು, ಯಾತಿಗಾದ್ರು ಏನೋ ಅವ್ರವ್ರಿಗೆ ಸೇರಿದ್ದು. ಮಾತಾಡ್ಸಿದ್ರಿಯಾ ಅನ್ನೋದು, ಇಲ್ಲಾಂದ್ರೆ ಇಲ್ಲ. ಮಾತ್ರ ನಮ್ಮ ಅಣ್ಣನ ಮಗ ಮಾತ್ರ ಭಾರಿ ನನ್ನ ಕಂಡ್ರೆ ಬಿದ್ದು ಸಾಯ್ತದೆ ಗಂಡು. ಏನಾರೇ ಆಗಲಿ ಹಂಗಿರ್ಬೇಕು ಮಕ್ಕಳು. ಅವನುವೇ ಎಟ್ಟು ಬರಗಟ್ಟಾಗ ಆಡ್ತಾನೆ, ಎಡ್ತು ಬಂದಮೇಲೆ ಅವನದು ಇದೆಯಾ. ಅಯ್ಯೋ, ಎಲ್ಲಾರ್ದು ಹಿಂಗೆ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಹೋದ್ರಿ ಏನಾರ ಅಂದದ ಮನೆಗೆ? ನಾವು ಏನು ಅನ್ನಕ್ಕಿಲ್ಲ. ಆದ ಬೈತಿತ್ತು, ಇದ ಊಟ ಮಾಡು, ತಾದುಗಿದು ಏನಾದ್ರು ಬೇಕಾದ್ರೆ ನಿಮ್ಮ ಮನೆಗೆ ತಕೊಂಡು ಹೋಗು ಅಂತ ತ್ಯಾವ್ದಮ್ಮ, ಮಾವಯ್ಯ, ಆಮೇಲೆ ತಾದಕ್ಕ, ನತ್ನಕ್ಕ ಎಲ್ಲ ಮಾತಾಡ್ತದೆ ಕಣವ್ವ ಚೆನ್ನಾಗೆ. ಆಮೇಲೆ ನಮೆತ್ ಬಾವ ಮತ್ತೆ ಮಯತ್ ಬಾವ ಹೌದಲ್ಲ, ಅದೆಲ್ಲ ಕೇಳ್ತಾ ಇರ್ತದೆ, ನಿಮ್ಮವ್ವ ಮನೆಗೆ ಬದಕಿಲ್ವಲ್ಲ ಯಾತೆ ಯಾತೆ ಅಂತ. ಅದಕ್ಕೆ ನಾನು ನಮ್ಮವ್ವ ಕೆಲಸ ಮಾಡ್ತಾ ಇರ್ತದೆ ಅಂದಕ್ಕೆ ಬೈತಾರೆ ಅವರು. ನೀನು ಕೆಲಸ ಮಾಡ್ಕೋಬೇಕು ತಾನೇ, ನೀನು ಸುಮ್ಮನೆ ಬತ್ವಿ ತರ ತೀರಿಕೊಂಡಿದ್ದೆ ಪಾಪ, ಅವ್ವ ಎಲ್ಲಿಗಂತ ಮಾಡೋದು, ನೀನು ಮೊದ್ಲಾಗಿ ಉತ್ತಿ.
ಸುಮ್ಮನೆ ನೀನು ಕುಕ್ಕತ್ತಿದ್ದಲ್ಲ, ನೀನೆ ಅಂತ ಮೊದ್ಲು ಅಂತ ಬೈತದೆ ಕಣವ್ವ. ನಮ್ಮ ಅಣ್ಣನ ಮಕ್ಳಿಗಿರೋ ಕರುಣೆನೂ ನಿನ್ಗೆ ಇಲ್ವಲ್ಲ. ಇನ್ಯಾವ ಕಾಲಕ್ಕೆ ಬುದ್ಧಿ ಕಲ್ತೀಯೋ, ಇನ್ಯಾವ ಕಾಲಕ್ಕೂ ಆಗ್ತಾರ ಮಾಡಿ, ಇನ್ಯಾವ ಕಾಲಕ್ಕೆ ಮದುವೆ ಅದೆಯೋ, ಅದು ಯಾವ ಪುಣ್ಯಾತ್ಮ ಕುಂತಿದನೋ ಏನೋ. ನನ್ನ ಮಾವ, ನನ್ನ ಅಣ್ಣನ ಮಗ ಒಂಚೂರು ಮನಸ್ಸು ಮಾಡಿಬಿಟ್ರೆ ನಿನ್ನ ಮದುವೆ ಮಾಡ್ಕೋಬೋದು. ಈ ಪೆದ್ದಿ ಕಟ್ಕೊಂಡು ಏನು ಮಾಡೋಣ ಅಂತ ನಾನೇ ಸುಮ್ಮನೆ ಇವನಿ. ಕತ್ತೀನಿ ಕಣವ್ವ, ನಾನು ಕಲ್ತವ. ಮಾವನ್ ಮಧ್ಯೆ ಮಕ್ಕತ್ತೀನಿ ಅಂದ್ರೆ ಎಲ್ಲ ಕಲ್ತಾನು ನಂಗೆ ಕಕ್ಕತ್ತೀನಿ, ಎಲ್ಲ ಕಲ್ತಾನು ನಾನೇ ಮಕ್ಕತ್ತೀನಿ. ಯಾರ ಕೈಲೂ ಕೆಲ್ಸ ಮಾಡ್ತಲ್ಲ ಗೊತ್ತಾ ನಾನು. ನಮ್ಮ ಅತ್ತಿಗೆ ನಿನ್ನ ಮೂರು ಸೇರ್ಸ್ಕೊಳಿದ್ರೆ ಮನೆಯಿಂದ ಹಚ್ಕಾಗ್ತದ ಅಷ್ಟೇ. ನೀನು ಮದುವೆ ಮಾಡಿಬಿಟ್ರೆ ಮೂರು ಸೇರ್ಸ್ಕೊಳಕ್ಕಿಲ್ಲ. ಮೊದಲೇ ತಾರನು ರತ್ನಿನೂ ಭಾರಿ ಬುದ್ಧಿವಂತರು, ಅವರಂತೂ ನಿನ್ನ ಹಂಗೆ ಹರಾಜಾಕ್ಬಿಡ್ತಾರೆ. ಹಂಗತ್ತೆ ಮಾವನ ಮಧ್ಯೆ ಮಕ್ಕ ಬೆದ್ದ ನಾನು. ಮದುವೆ ಮಾಡ್ಕೋಬೇಕು ಅಂದ್ರೆ ಕೆಲಸ ಕಲಿಬೇಕು. ಯಾರು ಮಾಡಿ ಇಟ್ಕೊಂಡು ಕುತ್ಕೊಂಡ್ರು ನಿನ್ಗೆ ಬುದ್ಧವ ನಾನೇ ಕಲ್ತ್ಕೊಂಡು ನಾನೇ ಕತ್ತ ಮಾಡ್ಕೊಂಡು ಎಲ್ಲಾನು ಮಾಡ್ಕತ್ತೀನಿ. ಮಾಡ್ಕತ್ತಿದ್ದೆಲ್ಲ ನೋಡಕತ್ತಿ ತಕೋ. ರವಿ ಎತ್ತ ಗೊತ್ತ ಕಾಣಲ್ಲ. ರವಿ, ರವಿ ಲೇ.
ಏನವ್ವ?
ಬಲ, ರೊಟ್ಟಿ ತಿನ್ಕೊಂಡು ಹೊಲ್ತಕ್ಕೆ ರೊಟ್ಟಿ ತಗೊಂಡು ಹೋಗು ಬಲ. ನಿಮ್ಮ ಅಪ್ಪನ ಕಳ್ಸು ಬೈಲಿ, ಕೆಲಸ ಅದೇ.
ಎತ್ಕೊಂಡು ಹುಲ್ಲಾಕ್ತಾವ್ ನೀರವ, ಬರ್ತೀನಿ.
ನನ್ನ ಮಗ ಯಾವತ್ತೂ ಕೆಲಸ ಕೆಲಸ ಅನ್ಕೊಂಡು ಸಾಯ್ತಾನೆ ಕಣಪ್ಪ, ಸಾಯ್ತಾನೆ. ನನ್ನ ಮಗನಿಗೆ ಒಂದು ಹೆಣ್ಣು ಗಿಣ್ಣು ನೋಡಿ ಅಚ್ಚುಕಟ್ಟಾಗಿರೋದ ಮದುವೆ ಮಾಡಿ ಒಂದು ನೆಮ್ಮದಿಯಾಗಿರು ಅನ್ಬೇಕು. ಅವ್ವ ಪತ್ತು, ನನ್ನ ಮದ್ವೆ ಪತ್ತು, ಅಣ್ಣನ ಮದ್ವೆ ಪತ್ತು. ಇನ್ ಮಾಡಗಂಟ ಆಗಲ್ಲ ಅನ್ಕೊಂಡು ಕೂತವ್ನ ನಾವೇನ್ ಮಾಡವ, ನಾವೇನ್ ಮಾಡವ? ಕಾಲ್ಕದಿಯೋ ಅವನ್ ಯಾವ ಕಾಲ್ಕದನೋ ನನಗಂತೂ ಗೊತ್ತಿಲ್ಲ. ನನಗೆ ಮಾತ್ರ ಈ ಕೆಲಸ ತಪ್ಪಿದ್ದಲ್ಲ, ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ತದಿ ಬುದವ, ನಾನೇ ಕೆಲಸ ಕತ್ಕೊತೀನಿ.
ಮುಂದುವರಿಯುವುದು.
ನೋದಪ್ಪ, ನಮ್ಮವ್ವ ನಂಗೆ ನಾಗಿನೊತ್ತಿ ಬೆಣ್ಣೆನೆಲ್ಲನೂ ಹಾಕೊತ್ತಿದೆ ತಿನ್ನಕ್ಕೆ. ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಬೆಣ್ಣೆ ನಾಗಿನೊತ್ತಿ. ನಮ್ಮವ್ವ ಕ್ಯಾದೆತ್ತು ಬೀತತ್ತು, ಇಲ್ಲ ಬೀತತ್ತಲ್ಲ, ಕ್ಯಾದೆತ್ತು, ಈರುಳ್ಳಿ, ಟಮಟೆ ಹಣ್ಣು, ಆಮೇಲೆ ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ, ಉಪ್ಪು ಹಾಕಿ, ಕಲ್ತಿ ಕಲ್ತಿ ಮಾಡಿ, ತತ್ತಿ ತತ್ತಿ ಮಾಡಿ ಕೊತ್ತು ಒತ್ತಿ ಚೆನ್ನಾಗಿಲ್ಲ ತುಪ್ಪದಾಗದೆ ಕಂದಪ್ಪ. ನಾಗಿನೊತ್ತಿ ತಿಂದೆ, ಆರೋಗ್ಯಕ್ಕೆ ಒಳ್ಳೇದಂತೆ, ಗಟ್ಟಿಯಾಗಿರ್ತೀವಂತೆ ನಾವೆಲ್ಲ. ನಮ್ಮವ್ವ ಜಾಸ್ತಿ ನಮ್ಮ ಮನೇಲಿ ಮಾಡೋದು ನಾಗಿನೊತ್ತಿನೇ. ಅದಕ್ಕೆ ನಾನು ನಮ್ಮವ್ವ ನಾಗಿನೊತ್ತಿ ಮಾಡಿ ಕೊತ್ತದೆ. ಆಮೇಲೆ ನಮ್ಮವ್ವ ಬೈತದೆ ನನ್ನ, ಕಲ್ತ ಕಲ್ತ್ಕೋ ಕಲ್ತ ಕಲ್ತ್ಕೊ ಅಂತ. ಆಮೇಲೆ ಕಲ್ತನೆಲ್ಲ ಕಲ್ತ್ಕೊಂಡ್ರೆ ನಾನು ಕುಲ್ಲ ಮಾವ ಅವನಲ್ಲ, ಅವ್ನು ನನ್ನ ಮಧ್ಯೆ ಮಕ್ಕಂದನಂತೆ ನಮ್ಮವ್ವ ಹೇಳ್ತು. ಇಲ್ಲಂದೆ ನಮ್ಮ ಅತ್ತೆ, ನಮ್ಮ ನತ್ನಕ್ಕ, ನಮ್ಮ ತಾದಕ್ಕ ಎಲ್ಲ ತೇಕೊಂಡು ನನ್ನ ಮನೆಯಿಂದ ಓತ್ ಬತ್ತದಂತೆ ನಮ್ಮವ್ವ ಹೇಳ್ಕೊತದೆ. ಅದಕ್ಕೆ ನಾಳಿಕೆ ನಾನು ಏನೇನಾದ್ರು ಒಂದೊಂದು ಕೆಲಸ ಮಾಡಿ ಮಾಡಿ ನದಿ ಮಕ್ಕಂದು ಕಲ್ತ್ಕೊತೀನಿ. ದೇವಿ ದೇವಿ ಅಂದಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳ್ತಿ. ಇನ್ನು ನಮ್ಮ ಚಾನಲ್ಗೆ ಯಾರು ತಪ್ಪದೆ ಮಕ್ಕಂದಿಲ್ಲ, ದಯವಿಟ್ಟು ತಪ್ಪದೆ ಮತ್ಕಲಿ. ಅಂದೇ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.